ನಮಸ್ಕಾರ ಸ್ನೇಹಿತರೆ, ನಮ್ಮ ಇಂದಿನ ವಿಷಯ class 10 ಅಧ್ಯಾಯ 8 ತ್ರಿಕೋನಮಿತಿ ಪ್ರಸ್ತಾವನೆ. ತ್ರಿಕೋನಮಿತಿ ಪ್ರಸ್ತಾವನೆಯ ಅಭ್ಯಾಸಗಳನ್ನು ನೋಡೋಣ. class 10 ಗಣಿತ ಅಧ್ಯಾಯ 8 ತ್ರಿಕೋನಮಿತಿ ಪ್ರಸ್ತಾವನೆ ಅಭ್ಯಾಸ 8.2 ಮೂರನೇ ಪ್ರಶ್ನೆ. Tan A plus B equal to √3 ಮತ್ತು tan A minus B 1 by √3 ಆಗಿದೆ. ಇಲ್ಲಿ A degree equal to greater than A plus B equal 90, A is greater than B ಆದರೆ A ಮತ್ತು B ಗಳ ಕಂಡುಹಿಡಿಯಿರಿ. ಸೊ ಗಿವನ್ ಕೊಟ್ಟಂತ ಸಂಖ್ಯೆಗಳು tan A plus B, tan A plus B √3, tan A plus B √3, tan A plus B tan √3 means tan 60 degree, tan 60 degree. So therefore A plus B tan 10 ತೆಗೆದು A plus B equal to 60 degree equation 1 ಮಾಡೋಣ. ಅದೇ ಥರ tan A minus B 1 divided by √3, tan A minus B tan 30, tan 30 degree equal to 1 by √3, A minus B equal to 30 degree. The equation second. Equation 1 2 compare ಮಾಡಿದಾಗ, ಸೊ equation 1 and 2 ಎರಡು ನೋಡಿ ಜೋಡಣೆ ಮಾಡ್ತೇವೆ. A plus B equal to 60 degree, the equation first ಆಯಿತು. ಅದೇ ಥರ A minus B 30 degree equation second ಆಯಿತು. ಈಗ ನೋಡ್ರಿ, ಬಿ ಬಿ ಎರಡು ಹೋಗ್ಬಿಡ್ತು, ಎ ಎ 2A ಆಯಿತು. 60 ಡಿಗ್ರಿ 30 ಡಿಗ್ರಿ ಇದು 90 ಡಿಗ್ರಿ ಆಯಿತು. A equal to 90 by 2 ಆಯಿತು. A equal to 200 to 45 ಅಂದರೆ ಇದು 45 ಡಿಗ್ರಿ ಆಯಿತು.
A equal to 45 degree ಆಯಿತು. ಈಗ ನಾವು ಬಿ ವ್ಯಾಲ್ಯೂ ಕಂಡುಹಿಡಬೇಕು. ಬಿ ವ್ಯಾಲ್ಯೂ ಕಂಡುಹಿಡಬೇಕಾದ್ರೆ ನಾವು ಇಕ್ವೇಶನ್ 1 ಅಥವಾ 2 ನಲ್ಲಿ ಎ ವ್ಯಾಲ್ಯೂ ಹಾಕ್ರಿ. ಸೊ ಇಕ್ವೇಶನ್ 1 ರಲ್ಲಿ ಈ 45 ಹಾಕೋಣ. A plus B equal to 60 degree. So B ಅಂದರೆ ಎ ಅಂದರೆ 45 degree. A equal to 45 plus B equal to 60 ಆಯಿತು. ಬಿ ಈಕ್ವಲ್ ಟು 60, ಇದು 45 ಕಡೆ ಬಂದರೆ ಮೈನಸ್ ಆಯಿತು. ಸೊ ಬಿ ಈಕ್ವಲ್ ಟು 60 ಒಳಗೆ 45 ಮೈನಸ್ ಮಾಡಿರಿ, ಸೊ 15 ಉಳಿತೈತಿ. So therefore A equal to 45 degree and B equal to 15 degree ಆಯಿತು. class 10th ಗಣಿತ ಅಧ್ಯಾಯ 8 ತ್ರಿಕೋನಮಿತಿಯ ಪ್ರಸ್ತಾವನೆ ಅಭ್ಯಾಸ 8.2 ನಾಲ್ಕನೇ ಪ್ರಶ್ನೆ. ಈ ಕೆಳಗಿನ ಹೇಳಿಕೆ ಸರಿ ಅಥವಾ ತಪ್ಪು ತಿಳಿಸಿ ನಿಮ್ಮ ಉತ್ತರವನ್ನು ಸಮರ್ಥಿಸಿ. Sine A plus B sine A plus sine B. So fourth main ಒಂದನೇದು sine A plus B sine A sine B. So ಇಲ್ಲಿ A equal to 30 degree, B equal to 60 degree ತುಂಬೋಣ. Sine 30 degree plus 60 degree, sine 30 degree plus sine 60 degree. Sine 30 plus 90 60 90 degree ಆಯಿತು. Sine 30 degree ಅಷ್ಟೇ ಹೇಳಿ, sine 60 degree. ಈಗ ಚಾರ್ಟ್ ಮುಖಾಂತರ ನೋಡ್ರಿ, sine 90 sine 90 ಅಂದ್ರೆ ನೋಡ್ರಿ ಏನೈತಿ 1, sine 90 1, sine 90 is 1 equal to sine 30 degree, sine 30 degree 1 by root 2, 1 by sine 30 degree 1 by 2 plus sine 60 degree, sine 60 degree root 3 by 2, sine 60 root 3 by 2. ಈಗ ನೋಡ್ರಿ ಚಾರ್ಟ್ ಕೆಲಸ ಮುಗೀತು, ತೆಗೆದಿಡೋಣ. 1 equal to 2 2 ಎರಡು LCM ಆಗುತ್ತೆ ನೋಡ್ರಿ. ಅಂದರೆ ಇದು 1 plus root 3 divide by 2. Sine 30 is 1 by 2 and 60 root 3 by 2. LCM ಎರಡಾಯಿತು, 1 plus root 3. ನೋಡಿ, ಇದು ಇಷ್ಟೇ ಉಳ್ಬಿಡುತ್ತೆ, ಮತ್ತೆ ಏನು ಮಾಡಕ್ ಬರೋದಿಲ್ಲ. So therefore sin A plus B, sin A plus B is not equal to sin A sin B, sin A sin B. ಕೊಟ್ಟಂತ ಹೇಳಿಕೆ, ಕೊಟ್ಟ ಹೇಳಿಕೆ ತಪ್ಪಾಗಿದೆ. ನೆಕ್ಸ್ಟ್ ಮುಂದಿನ ಲೆಕ್ಕ ನೋಡೋಣ. ಫೋರ್ತ್ ಮೇನೊಳಗ ಎರಡನೇದು, ಟೀಟಾ ಹೆಚ್ಚಾದಂತೆ ಸೈನ್ ಟೀಟಾ ಬೆಲೆಯು ಹೆಚ್ಚುತ್ತದೆ. ನೋಡ್ರಿ, ಫೋರ್ತ್ ಮೇನೊಳಗ ಇದು ಎರಡನೇದು ಏನ್ ಹೇಳ್ಯಾರ ನೋಡ್ರಿ, ಟೀಟಾ ಹೆಚ್ಚಾದಂತೆ ಸೈನ್ ಟೀಟಾ ಬೆಲೆಯು ಹೆಚ್ಚುತ್ತದೆ. ಅಂದ್ರೆ ಸೈನ್ 0 ಡಿಗ್ರಿ 0 ಆಯಿತು, ಸೈನ್ 30 ಡಿಗ್ರಿ 1/2 ಅಂದ್ರೆ 0.5 ಆಯಿತು, sine 45 degree 1 by root 2, 1 divide by 1.42 mean 0.007. Sine 60, sine 60 root 3 by 2, 1.73 divide by 2 means 0.866 ಆಯಿತು. ಸೈನ್ 90 1. ನೋಡಿ, ಹೇಳಿಕೆ ಥೀಟಾ ಹೆಚ್ಚಾದಂತೆ ಸೈನ್ ಥೀಟಾ ಬೆಲೆಯು ಹೆಚ್ಚುತ್ತದೆ. ಈ ಹೇಳಿಕೆ ಸರಿಯಾಗಿದೆ. ಈ ಹೇಳಿಕೆ ಸರಿಯಾಗಿದೆ. ನೆಕ್ಸ್ಟ್ ನೋಡ್ರಿ, ಮುಂದಿನ ಲೆಕ್ಕ ನೋಡ್ರಿ. ಫೋರ್ತ್ ಮೇನೊಳಗ ಮೂರನೇದು, ಫೋರ್ತ್ ಮೇನೊಳಗ ಮೂರನೇದು, ಟೀಟಾ ಹೆಚ್ಚಾದಂತೆ ಕಾಸ್ ಟೀಟಾ ಬೆಲೆಯು ಹೆಚ್ಚುತ್ತದೆ. Therefore cos 0 degree ಅಂದರೆ 1, cos 30 degree root 3 by 2 ಆಯಿತು, Cos 45 degree 1 by root 2 ಆಯಿತು. Cos 60 degree 1 by 2 ಆಯಿತು. Cos 90 ನೋಡ್ರಿ 0 ಆಯ್ತು ನೋಡ್ರಿ. ಒಂದರಿಂದ 0 ಬಂತು ಅಂದ್ರೆ ಇಲ್ಲಿ ಟೀಟಾ ಹೆಚ್ಚಾದಂತೆ ಕಾಸ್ ಬೆಲೆಯು ಹೆಚ್ಚುತ್ತದೆ ಹೇಳ್ಯಾರ. ಅಂದ್ರೆ ಇದು ಆಗುಲ್ಲ. ಅಥವಾ ಆರ್ ಹಿಂಗ್ನೂ ಬರೀಬೋದು ನೋಡ್ರಿ. Cos 0 degree to cos 90 degree 0 ಆಗುತ್ತೆ. ಸೊ ದೇರ್ಫಾರ್ ಕಾಸದ ಬೆಲೆಯು ಹೆಚ್ಚಾಗಲಿಲ್ಲ. ಈ ಹೇಳಿಕೆ ತಪ್ಪಾಗಿದೆ. ಮೂರನೇದು, ಈ ಹೇಳಿಕೆ ತಪ್ಪಾಗಿದೆ. ಈಗ ನೆಕ್ಸ್ಟ್ ಮುಂದಿನ ಲೆಕ್ಕ ನೋಡೋಣ. ಮುಂದಿನ ಲೆಕ್ಕ ನೋಡ್ರಿ, ಫೋರ್ತ್ ಒಳಗ ನಾಲ್ಕನೇ ಲೆಕ್ಕ. ಅಂದ್ರೆ ಇಲ್ಲಿ ಟೀಟಾದ ಎಲ್ಲಾ ಬೆಲೆಗಳಿಗೆ sine theta equal to cos theta ಆಗಿದೆ. ಅಂದ್ರೆ ಸೈನ್ ಟೀಟಾದ ಬೆಲೆಗಳು ಕಾಸ್ ಟೀಟಾ ಬೆಲೆಗಳ ಈಕ್ವಲ್ ಆಗಿವೆ ಅಂತ ಹೇಳ್ತಾರೆ. ಈಗ ನೋಡೋಣ, ಸೈನ್ 0 ಡಿಗ್ರಿ ಅಂದ್ರೆ 0 ಆಯ್ತು. ಅಂದ್ರೆ ಕಾಸ್ 0 ಡಿಗ್ರಿ ಆಯ್ತು ನೋಡ್ರಿ, ಆಗ್ಲಿಲ್ಲ. ಸೊ ಅದೇ ತರ ಸೈನ್ 30 ಡಿಗ್ರಿ 1/2 ಆಯಿತು. ಅದೇ ಥರ ಕಾಸ್ 30 ಡಿಗ್ರಿ √3/2 ನೋಡ್ರಿ, ಇದು ಬೇರೆ ಆಯಿತು, ಇದು ಬೇರೆ ಆಯಿತು. ಅದೇ ಥರ ಸೈನ್ 60 ಡಿಗ್ರಿ √3/2 ಆಯಿತು. ಕಾಸ್ 60 ಡಿಗ್ರಿ 1/2 ಆಯ್ತು ನೋಡಿ, ಇದು ಬೇರೆ ಆಯಿತು. ಕಾಸ್ ಸೈನ್ 90 ಡಿಗ್ರಿ 1 ಆಯಿತು. Cos 0 degree cos 90 degree 0 ಆಯಿತು. ಸೈನ್ 90 ಡಿಗ್ರಿ 1 ಆಯಿತು, ಕಾಸ್ 90 ಡಿಗ್ರಿ 0 ಆಯಿತು. ನೋಡಿ, ಈ ಹೇಳಿಕೆ ತಪ್ಪಾಗಿದೆ. ಸೊ ಸೈನ್ ಬೆಲೆಗಳು ಬೇರೆ ಬರ್ತವೆ, ಕಾಸ್ ಬೆಲೆಗಳು ಎರಡು ಬೇರೆಗಳು ಬರ್ತವೆ. ಈ ಹೇಳಿಕೆ ತಪ್ಪಾಗಿದೆ.
ಇದರ ಆನ್ಸರ್ ತಪ್ಪಾಗಿದೆ ಅಂತ ಬರೀಬಹುದು. ಸೊ ಈಗ ಮುಂದಿನ ಐದನೇ ಲೆಕ್ಕ ನೋಡೋಣ. ಇದರೊಳಗೆ ನೆಕ್ಸ್ಟ್ ಲೆಕ್ಕ ನೋಡ್ರಿ, ಫಿಫ್ತ್ ಲೆಕ್ಕ, ಫೋರ್ತ್ ಒಳಗ ಐದನೇ ಲೆಕ್ಕ. A equal to 0 degree cot A ನಿರ್ದಿಷ್ಟವಾಗಿ ವ್ಯಕ್ತಪಡಿಸಿಲ್ಲ, ಮೀನ್ಸ್ ನಾನ್ ಡಿಫೈನ್ ಅನ್ನ ND. ಅಂದ್ರೆ ಎ ಈಕ್ವಲ್ ಟು 0ಗೆ ಕಾಟ್ ಎ ನಿರ್ದಿಷ್ಟವಾಗಿ ವ್ಯಕ್ತಪಡಿಸಿಲ್ಲ. ಕಾಟ್ ಎ ನಿರ್ದಿಷ್ಟವಾಗಿ A equal to 0 not define ಅಂದಾಗ ಕಾಟ್ ಎ ನಿರ್ದಿಷ್ಟವಾಗಿ ವ್ಯಕ್ತಪಡಿಸಿಲ್ಲ. ಈ ಹೇಳಿಕೆ ಸರಿಯಾಗಿದೆ. ಇದು ನೋಡ್ರಿ, ಇದ್ರೊಳಗೆ ಕಾಟ್ 0 ಡಿಗ್ರಿ ND ಅಂದ್ರೆ not define ಬರ್ತೈತಿ. ಅದೇ ತರ ನಿರ್ದಿಷ್ಟವಾಗಿ ವ್ಯಕ್ತಪಡಿಸಿಲ್ಲ ಅಂದ್ರೆ ಕಾಟ್ 0 ಡಿಗ್ರಿ ND. ಈ ಹೇಳಿಕೆ ಸರಿಯಾಗಿದೆ. ಇನ್ನೊಮ್ಮೆ sin A plus sin B fourth ಒಳಗೆ ಒಂದನೇದು sin A plus sin B sin A sin B. ಈ ಹೇಳಿಕೆ ನಾವು ಮೊದಲೇ ಬಿಡಿಸಿ ನೋಡಿ ಹಿಂದ್ಗಡೆ ಇದು ಹೇಳಿಕೆ, ಇದನ್ನು ಕೂಡ ತಪ್ಪಾಗಿದೆ. ಈಗ ಅದೇ ಆಲ್ರೆಡಿ ನಾವು ಬಿಡಿಸಿದ್ದೆ, ಮತ್ತೊಮ್ಮೆ ರಿವಿಷನ್ ಮಾಡತ್ತೀನಿ. ಎರಡನೇದು, ಥೀಟಾ ಹೆಚ್ಚಾದಂತೆ ಸೈನ್ ಬೆಲೆಯು ಹೆಚ್ಚಾಗುತ್ತದೆ. ಎರಡನೇದೊಳಗೆ ಈ ಹೇಳಿಕೆ ಕೂಡ ಇದು ಹೇಳಿಕೆ ಸರಿಯಾಗಿದೆ. ಮೂರನೇದು, ಅದೇ ತರ ಮೂರನೇದು, ಥೀಟಾ ಹೆಚ್ಚಾದಂತೆ ಕಾಸ್ ಎ ಬೆಲೆಯು ಹೆಚ್ಚುತ್ತದೆ ಅಂದ್ರೆ ಈ ಹೇಳಿಕೆ ತಪ್ಪಾಗಿದೆ. ಅದೇ ತರ ನಾಲ್ಕನೇದು, ನಂಗೆ ಥೀಟಾದ ಬೆಲೆಗಳಿಗೆ sine A into cos A ಆಗಿದೆ ಹೇಳಿದ್ದಾರೆ. ಈ ಹೇಳಿಕೆ ಕೂಡ ತಪ್ಪಾಗಿದೆ. ನೋಡಿ, ಐದನೇದು ಕೂಡ ಇಲ್ಲಿ ಬಿಡಿಸಿ ನೋಡ್ರಿ. Theta A equal to 0 degree cot A ನಿರ್ದಿಷ್ಟವಾಗಿ ವ್ಯಕ್ತಪಡಿಸಿಲ್ಲ. ಅಂದ್ರೆ ನೀವು ಚಾರ್ಟ್ ನಲ್ಲಿ ನೋಡಿದಾಗ ND ಕಾಣ್ತೈತಿ. A equal to 0 degree cot A ನಿರ್ದಿಷ್ಟವಾಗಿ ವ್ಯಕ್ತಪಡಿಸಿಲ್ಲ. ಈ ಹೇಳಿಕೆ ಸರಿಯಾಗಿದೆ. ಅಂದ್ರೆ ಈ ಹೇಳಿಕೆ ಕೊನೆಯದು, ಈ ಹೇಳಿಕೆ ಸರಿಯಾಗಿದೆ. ಈ ತರ ಹೆಚ್ಚಿನ ವಿಡಿಯೋಗಾಗಿ expert career academy YouTube ಚಾನಲ್ಗೆ ಕ್ಲಿಕ್ ಮಾಡಿ ಬೇಕಾದ ವಿಡಿಯೋಗಳನ್ನು ನೋಡಿರಿ. ಈ ವಿಡಿಯೋ ಎಲ್ಲ ವಿದ್ಯಾರ್ಥಿಗಳಿಗೆ ಶೇರ್ ಮಾಡಿ. ಧನ್ಯವಾದಗಳು.